ಮನುಷ್ಯನ್ ನ್ಯಾಲ್ಗೆಗೆ ಏನಾರ ಮೂಳೆ ಇದ್ದಿದ್ರೆ ನೇಣಾಕೊಂಡ್ ಸತ್ತೋಗ್ಬಿಡ್ತಿತ್ತು ನ್ಯಾಲ್ಗೆ. ಲೋಫರು ಸರಿ ಇಲ್ಲ, ಇನ್ನೊಂದು ಮತ್ತೊಂದು ಕಿಡ್ನಿ ಮಾಡ್ತಾರೆ, ಲಿವರ್ ಮಾಡ್ತಾರೆ. ನನ್ ಮುಂದಿನ ಯೋಜನೆ ನಾನು ಯಾವ್ದೋ ಆ, ರಾಜಕೀಯಕ್ಕೆ ಬರೋದು ಏನಿ ಒಂದ್ ಮಾತು ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ. ಇದೆಲ್ಲ ಕೇಳಿದಾಗ ಬಹಳ ನೋವಾಗುತ್ತೆ ಸರ್ ಮನ್ಸಿಗೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದೇವರ ಆಶೀರ್ವಾದ ಯಾರಿಗ್ ಬೇಕಾದ್ರೂ ಸಿಗುತ್ತೆ, ಆದ್ರೆ ಜನರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ನನ್ನ ಉಸಿರಿರೋವರೆಗೂ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಕೆಳಗಿರ್ಬೇಕು ಅನ್ನೋದು ನನ್ನ ಮಹದಾಸೆ.
ಕಾಯಕವೇ ಕೈಲಾಸ ಅಂದರು ಬಸವ.
ನೋಡಿ, ನಾವು ಸತ್ತಾಗ ನಾಲ್ಕು ಜನ ಹೊರಗ್ ಬರ್ತಾರಲ್ಲ, ಅವ್ರು ಏನ್ ಅನ್ಬೇಕು ಅಂದ್ರೆ ಏನಪ್ಪ ಈ ನನ್ನ ಮಗ ಇಷ್ಟೊಂದು ಭಾರ ಇದನಲ್ಲ ಅಂತ ಅನ್ಬಾರ್ದು. ನಾಲ್ಕು ಜನ ಬರೋ ಜಾಗಕ್ಕೆ ನಲ್ವತ್ತು ಜನ ಬಂದು ಎದುರು ಕೊಡ್ಬೇಕು, ಆ ರೀತಿ ಬದುಕ್ಬೇಕು ನಾವೆಲ್ಲ.
ನಾಲ್ಕು ಹೆಗಲ ಮೇಲೆ ಈ ಬದುಕಿನ ಕೊನೆಯ.
ಒಂದು ಮಾತಂತೂ ನಾನು ಹೇಳಕ್ ಇಷ್ಟಪಡ್ತೀನಿ, ಎಷ್ಟೇ ಕೋಟಿ ದುಡ್ಡಿದ್ರು ತಟ್ಟೆಲೆ ಅನ್ನ ತಿನ್ಬೇಕು, ನೀರಲ್ಲೇ ಕೈ ತೊಳಿಬೇಕು, ತುಪ್ಪದಲ್ಲಿ ಕೈ ತೊಳೆಯಕ್ ಸಾಧ್ಯನೇ ಇಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ. ವಿಶೇಷವಾಗಿ ಇವತ್ತು ಭಗತ್ ಸಿಂಗ್ ಗೆಳೆಯರ ಬಳಗದ ವತಿಯಿಂದ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಮಂಜು ಅಣ್ಣವರು ಅವರೆಲ್ಲ ಸ್ನೇಹಿತರು ನನ್ನ ಕರೆದಿದ್ದಕ್ಕೆ ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಯಾವುದೋ ಒಂದು ಹಳ್ಳಿಲಿ ಸಣ್ಣ ಸೇವಕ ಅಷ್ಟೇ, ಈ ಸೇವಕನನ್ನ ಗುರುತಿಸಿ ಈ ಒಂದು ಅದ್ಭುತವಾದಂತಹ ವೇದಿಕೆಗೆ ಕರೆದಿದ್ದಾರೆ ಅಂದ್ರೆ ನಾನು ಪುಣ್ಯ ಅಂತ ಭಾವಿಸ್ತೀನಿ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದೇವರ ಆಶೀರ್ವಾದ ಯಾರಿಗ್ ಬೇಕಾದ್ರೂ ಸಿಗುತ್ತೆ, ಆದ್ರೆ ಜನರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ಇವತ್ತು ನಾನು ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಸೊಂಡೆಗುಪ್ಪದಲ್ಲಿರೋ ಯೋಗೇಶ್ನ ಗುರುತು ಹಿಡಿತಿದ್ದಾರೆ ಅಂದ್ರೆ ಅಂದ್ರೆ ನನ್ನ ಹೆಸರನ್ನಲ್ಲ, ನಾನು ಮಾಡೋ ಸೇವೆನ ಗುರುತಿಸಿ ಇಷ್ಟೊಂದು ಸಹಕಾರ, ಪ್ರೀತಿ, ಆಶೀರ್ವಾದ ಮಾಡ್ತಿದ್ದೀರಾ. ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ಅಂತ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಬ್ಬ ಬಡ ಟ್ಯಾಕ್ಸಿ ಡ್ರೈವರ್ ಆಗಿದ್ದಂತವನು, ಹೂವಿನ ವ್ಯಾಪಾರ ಮಾಡ್ತಿದ್ದಂತವನು, ಇದೇ ಸುಮ್ಮನಳ್ಳಿ ಡಿಪೋದಲ್ಲಿ ಬಸ್ ಕ್ಲೀನ್ ಮಾಡ್ತಿದ್ದಂತ ಯೋಗೇಶ್ ಇವತ್ತು ಜನಸ್ನೇಹಿ ಯೋಗೇಶ್ ಆಗಿದ್ದಾರೆ ಅಂದ್ರೆ ಕರ್ನಾಟಕ ಜನ ಕೊಟ್ಟಂತ ಭಿಕ್ಷೆ ಅದು. ನಾನು ಹೇಳೋ ಪ್ರತಿಯೊಂದು ಮಾತಲ್ಲೂ ಒಂದು ಅರ್ಥ ಇರ್ಬೇಕು ಅನ್ನೋ ಮಾತು ಇಟ್ಕೊಂಡು ಮಾತಾಡುವಂತವ್ನು. ಯಾಕಂದ್ರೆ ನನ್ನ ಮುಂದಿನ ಯೋಜನೆ ನಾನು ಯಾವ್ದೋ ಆ, ರಾಜಕೀಯಕ್ಕೆ ಬರೋದು ಅಥವಾ ಮತ್ತೊಂದೋ ಮಗದೊಂದೋ ಅಲ್ಲ. ನನ್ನ ಸೇವೆ ನನ್ನ ಉಸಿರಿರೋವರೆಗೂ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಕೆಳಗಿರ್ಬೇಕು ಅನ್ನೋದು ನನ್ನ ಮಹದಾಸೆ. ಹಾಗೆ ಈ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸೇವೆಯನ್ನ ಹಲವಾರು ಜನ ನೋಡಿದೀರಾ. ಅವರಂತೆ ನಾನು ನಾನು ಅವರಲ್ಲಿ ಒಬ್ಬನಾಗಬೇಕು, ಅವರ ಪಾದದ ಧೂಳಾಗಬೇಕು ಅಂತ ಭಾವಿಸ್ತೀನಿ ಯಾವಾಗ್ಲೂ. ಯಾಕಂದ್ರೆ ಅವ್ರಿಗೆ ಸಮಾಜಕ್ಕೆ ಅವ್ರ ಅವ್ರ ಹತ್ರ ಇದ್ದಂತ ಹಣ ಕೋಟಿ ಕೋಟಿ, ಆದ್ರೆ ಅವ್ರು ಮಾಡಿದಂತ ಸಹಾಯ ಇಡೀ ಕರ್ನಾಟಕನ ಮರೆಯಕ್ಕಾಗಲ್ಲ ಅಂತ ದೊಡ್ಡ ಸಹಾಯವನ್ನ ಮಾಡಿದ್ದಾರೆ. ಒಂದು ಮಾತಂತೂ ನಾನು ಹೇಳಕ್ ಇಷ್ಟಪಡ್ತೀನಿ, ಎಷ್ಟೇ ಕೋಟಿ ದುಡ್ಡಿದ್ರು ತಟ್ಟೆಲೆ ಅನ್ನ ತಿನ್ಬೇಕು, ನೀರಲ್ಲೇ ಕೈ ತೊಳಿಬೇಕು, ತುಪ್ಪದಲ್ಲಿ ಕೈ ತೊಳೆಯಕ್ ಸಾಧ್ಯನೇ ಇಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ.
ಎಷ್ಟು ಕೋಟಿ ದುಡ್ಡಿರ್ಲಿ, ನಾನ್ ಕೋಟಿಗೆ ಬಾಳ್ತೀನಿ, ನನ್ನ ಹತ್ರ ಚಿನ್ನದ ತಟ್ಟೆ ಇದೆ, ಚಿನ್ನದ ಸ್ಪೂನಲ್ಲಿ ಊಟ ಮಾಡ್ತೀನಿ ಅಂದ್ರು, ನಮ್ಮ ಮನೇಲಿ ಕೆಜಿ ಗಟ್ಟಲೆ ತುಪ್ಪ ಇದೆ ಅಂದ್ರು ತುಪ್ಪದಲ್ಲಿ ಕೈ ತೊಳೆಯಕ್ ಸಾಧ್ಯನೇ ಇಲ್ಲ, ನೀರಲ್ಲೇ ಕೈ ತೊಳಿಬೇಕು ಮನುಷ್ಯ. ಇರೋವಾಗ ನಾನು ಒಂದೇ ಮಾತು ಹೇಳೋದು ನೋಡಿ, ನಾವು ಸತ್ತಾಗ ನಾಲ್ಕು ಜನ ಹೊರಗ್ ಬರ್ತಾರಲ್ಲ, ಅವ್ರು ಏನ್ ಅನ್ಬೇಕು ಅಂದ್ರೆ, ಏನಪ್ಪ ಈ ನನ್ನ ಮಗ ಇಷ್ಟೊಂದು ಭಾರ ಇದನಲ್ಲ ಅಂತ ಅನ್ಬಾರ್ದು. ನಾಲ್ಕು ಜನ ಹೊರ ಜಾಗಕ್ಕೆ ನಲ್ವತ್ತು ಜನ ಬಂದು ಹೆಗಲು ಕೊಡ್ಬೇಕು, ಆ ರೀತಿ ಬದುಕ್ಬೇಕು ನಾವೆಲ್ಲ. ಸೊ ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿದ್ದಂತ ನಾನು ಇವತ್ತು ಜನಸ್ನೇಹಿ ಯೋಗೇಶ್ ಆಗಿ ನಿಮ್ ಮುಂದೆ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ದೇವ್ರ ಮಕ್ಕಳು. ಬೀದಿ ಬದಿಲಿ ಇವತ್ತು ಎಷ್ಟೋ ಜನ ನರಳಾಡ್ತಾ ಮಲಗಿರ್ತಾರಂತ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದು ನಾನು ನೋಡ್ಕೊಂಡಿದ್ದಕ್ಕೆ ಇವತ್ತು ನನ್ನ ಜನಸ್ನೇಹಿ ಯೋಗೇಶ್ ಅಂತ ಗುರುತಿಡಿತಾ ಇರೋದು. ಇವತ್ತು ಎಷ್ಟೋ ಜನ ತಂದೆ ತಾಯಿದಿರ್ನ ಗೌರವದಿಂದ ಕಾಣ್ತಾ ಇಲ್ಲ, ಪ್ರೀತಿಯಿಂದ ನೋಡ್ತಾ ಇಲ್ಲ. ದುಡ್ಡಿರುತ್ತೆ, ಆಸ್ತಿ ಇರುತ್ತೆ, ಅಂತಸ್ತಿರುತ್ತೆ, ಲಕ್ಷಗಟ್ಟಲೆ ಸಂಬಳ ತಗೋತಾರೆ, ಬಾಡಿಗೆ ಬರುತ್ತೆ, ಆದ್ರೂ ಕೂಡ ಸತ್ತಾಗ ತಂದೆ ತಾಯಿಗೆ ಒಂದ್ ಲೋಟ ನೀರ್ ಬಿಡಕ್ ಬರ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ವಿಡಿಯೋಗಳನ್ನ ತಾವೆಲ್ಲ ಗಮನಿಸಿರ್ತೀರಾ. ನಿಜವಾಗ್ಲೂ ಹೇಳ್ತೀನಿ, ಸತ್ತಾಗ ಯಾಕೆ ಬರ್ತಾರೆ ಗೊತ್ತಾ? ಡೆತ್ ಸರ್ಟಿಫಿಕೇಟ್ ಬೇಕಂತ ಬರ್ತಾರೆ. ಡೆತ್ ಸರ್ಟಿಫಿಕೇಟ್ಗೋಸ್ಕರ. ಡೆತ್ ಸರ್ಟಿಫಿಕೇಟ್ ಕೊಡಲ್ಲ ಅಂತ ಆದಾಗ ಕಮೆಂಟ್ಗಳು ಬರ್ದಾಕ್ತಾರೆ, ಲೋಫರು ಸರಿ ಇಲ್ಲ, ಇನ್ನೊಂದು ಮತ್ತೊಂದು, ಕಿಡ್ನಿ ಮಾಡ್ತಾರೆ, ಲಿವರ್ ಮಾಡ್ತಾರೆ. ಏನಿ ಒಂದ್ ಮಾತು ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ, ಇದೆಲ್ಲ ಕೇಳಿದಾಗ ಬಹಳ ನೋವಾಗುತ್ತೆ ಸರ್ ಮನ್ಸಿಗೆ. ಒಂದು ಮಾತನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ, ಮನುಷ್ಯನ್ ನ್ಯಾಲ್ಗೆಗೆ ಏನಾರ ಮೂಳೆ ಇದ್ದಿದ್ರೆ ನೇಣಾಕೊಂಡ್ ಸತ್ತೋಗ್ಬಿಡ್ತಿತ್ತು ನ್ಯಾಲ್ಗೆ. ಒಳ್ಳೇದ್ ಬಯಸೋದಕ್ಕಿಂತ ಕೆಟ್ಟದ್ ಬಯಸೋದೇ ಜಾಸ್ತಿ. ಹೊರದೇಶದಿಂದ ಬಂದು ನಮ್ ರಾಜ್ಯನ ಕೊಳ್ಳೆ ಹೊಡ್ಕೊಂಡು ಹೋದ್ರು ಸುಮ್ಮನೆ ಇಟ್ಬಿಡ್ತಾರೆ. ಆದ್ರೆ ಇದೇ ಊರ್ ಹುಡುಗ ಏನಾದ್ರೂ ಮಾಡ್ತಾನೆ ಅಂದ್ರೆ ಅವ್ನ್ ಕಾಲು ಎಳೆದು ಬಿಡ್ಬೇಕು, ಅವ್ನ್ ಬಾಯಿಗೆ ಮಣ್ಣಾಕ್ಬಿಡ್ಬೇಕು. ಈ ತರ ವ್ಯಕ್ತಿತ್ವನ ದಯವಿಟ್ಟು ಯಾರು ಬಳಸ್ಕೋಬೇಡಿ. ನಾನ್ ಹೇಳೋದೇನಂದ್ರೆ, ಪ್ರತಿಯೊಬ್ರು ಕೂಡ ನಾವು ಮಾಡೋ ಸಮಾಜಮುಖಿ ಕೆಲಸ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ, ಇಷ್ಟ ಆಗ್ಲಿಲ್ವಾ ನೀವು ಸಪೋರ್ಟು ಮಾಡಬೇಡಿ, ಶೇರು ಮಾಡಬೇಡಿ, ಲೈಕು ಮಾಡಬೇಡಿ, ಆದ್ರೆ ಕೆಟ್ಟದಂತೂ ಬಯಸ್ಬೇಡಿ. ನಾವು ಪ್ರತಿದಿನ ನಮ್ಮ ಜೀವವನ್ನ ಪಣ ಇಟ್ಟು ಕೆಲಸ ಮಾಡ್ತಾ ಇದೀವಿ. ನಮ್ಮ ಆಶ್ರಮ ನಮ್ಮ ಆಶ್ರಮದಲ್ಲಿ ಇವತ್ತು ನೂರ ಮೂವತ್ತು ಜನ ದೇವ್ರ ಮಕ್ಳಿದ್ದಾರೆ. ಅವ್ರು ಪಡುವಂತ ವೇದನೆ, ಪಡುವಂತ ನೋವು ಯಾವ ಶತ್ರುಗೂ ಬೇಡ. ನಾವು ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ನೆಮ್ಮದಿನ ಯಾರಿಗೂ ಕೊಡೋದಕ್ಕೆ ಆಗ್ತಾನೆ ಇಲ್ಲ, ಆಗೋದು ಇಲ್ಲ. ಅಕಸ್ಮಾತ್ ಆಗಿ ಏನಾದ್ರು ಅಂಗಡಿಲಿ ನೆಮ್ಮದಿ ಸಿಗಂಗಿದ್ರೆ ಎಲ್ಲರಿಗೂ ಒಂದ್ ಎರಡೆರಡು ಕೆಜಿ ಎರಡೆರಡು ಕೆಜಿ ತಂದ್ಕೊಟ್ಬಿಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ನೆಮ್ಮದಿ ಅನ್ನೋದು ನಾವೇ ಕಂಡ್ಕೋಬೇಕು. ತಂದೆ ತಾಯಿನ ಪ್ರೀತಿಯಿಂದ ಕಾಣ್ಬೇಕು, ಗುರು ಹಿರಿಯರಿಗೆ ಗೌರವಿಸ್ಬೇಕು. ಮುಖ್ಯವಾಗಿ ಮಕ್ಕಳಿಗೆ ಆಸ್ತಿ ಸಂಪಾದನೆ ಮಾಡೋದಕ್ಕಿಂತ, ಬಂಗ್ಲೆಗಳು ಕೊಡ್ಸೋದಕ್ಕಿಂತ, ಕಾರ್ ಕೊಡ್ಸೋದಕ್ಕಿಂತ, ವಿದೇಶಕ್ಕೆ ಕೆಲ್ಸಕ್ಕೆ ಕಳ್ಸೋದಕ್ಕಿಂತ ಮುಖ್ಯವಾಗಿ ಅದನ್ನೆಲ್ಲ ಮಾಡಿ ಮಾಡಬೇಡಿ ಅಂತಲ್ಲ, ಅದ್ರ ಜೊತೆಗೆ ಸಂಸ್ಕಾರವನ್ನ ಕೂಡ ಕಲಿಸಿ. ತಂದೆ ತಾಯಿದಿರೋ ಮಕ್ಕಳಿಗೆ ಕಲಿಸೋದು ಮುಖ್ಯವಾಗಿ. ಸಂಸ್ಕಾರ ಇಲ್ದಿರೋ ಮಗು ನೀವು ಯಾವುದೇ ಡಿಲ್ಲಿಗೆ ಹೋದ್ರೂ ಆಳೋದಕ್ಕೆ ಸಾಧ್ಯವೇ ಇಲ್ಲ. ಸಂಸ್ಕಾರ ಇರೋ ಮಗು ಗಾರೆ ಕೆಲಸ ಮಾಡಿದ್ರು ನಿಮ್ದೇ ಊಟ ಮಾಡ್ತಾನೆ, ತಂದೆ ತಾಯಿನ ಕೊನೆವರೆಗೂ ನೋಡ್ಕೊಂತಾನೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ.